ಭೋಜನಕೂಟದಲ್ಲಿ ಹಲವು ಮಹತ್ವದ ಚರ್ಚೆ ಆಯ್ತಂತೆ. ಕಾವೇರಿ ನಿವಾಸದಲ್ಲಿ ನಡೆದ ಸಚಿವರ ಡಿನ್ನರ್ ಮೀಟಿಂಗ್. ಏನು ಉಣ್ಣಂಗೂ ಇಲ್ವೇ ನಾವು ಅಂತಾರೆ ಪಾಪ, ಏನು ಉಣ್ಣಂಗೂ ಇಲ್ವೇ ಅಂತಾರೆ. ವರಿಷ್ಠರ ಸೂಚನೆ ಮೇರೆಗೆ ರಾತ್ರಿ ಸಚಿವರಿಗೆ ಭೋಜನಾಕೂಟ. ನಿನ್ನೆ ಚರ್ಚೆ ಬಗ್ಗೆ ವರಿಷ್ಠರು ಸಿದ್ದರಾಮಯ್ಯ ಮಾಹಿತಿ ರವಾನೆ. ದೆಹಲಿ ನಾಯಕರಿಗೆ ಮಾಹಿತಿ ರವಾನಿಸುವ ಸಿಎಂ ಸಿದ್ದರಾಮಯ್ಯ, ತಮಿಳುನಾಡಿನಂತೆ ರಾಜ್ಯದಲ್ಲೂ RSS ban ಆಗುತ್ತಾ? ನೋ ಅಂಡ್ ನೆವರ್ ಅಂಡ್ ತಾಕತ್ತಿದ್ರೆ ಬ್ಯಾನ್ ಮಾಡಿ ತೋರಿಸ್ರಿ ಅಂತ ನಾನು ಹೇಳುವೆ. ಈ ಬಗ್ಗೆಯೂ ನಿನ್ನೆ ಡಿನ್ನರ್ ಮೀಟಿಂಗ್ನಲ್ಲಿ ನಡೆದಿರುವ ಚರ್ಚೆ, ಸಭೆ ಇವೆಲ್ಲ ಕಾಮನ್ನು ಏನ್ರಿ ದೀಪ ಅವರೇ, ಅವೆಲ್ಲ ಕಾಮನ್ನು. ಆದರೆ ಏನಾಯ್ತು ಆಕ್ಚುಲಿ? RSS ಅನ್ನ ತಮಿಳ್ನಾಡಿನಲ್ಲಿ ಬ್ಯಾನ್ ಮಾಡ್ದಂಗೆ ಕರ್ನಾಟಕದಲ್ಲೂ, ತಮಿಳ್ನಾಡಿನಲ್ಲಿ RSS ಅನ್ನ ಬ್ಯಾನ್ ಮಾಡ್ದಂಗೆ ಕರ್ನಾಟಕದಲ್ಲೂ ಬ್ಯಾನ್ ಮಾಡ್ತೀನಿ ಅಂತ ಬಂದ್ರೆ ನೀವೇ ಬ್ಯಾನ್ ಆಗ್ಬಿಡ್ತೀರಾ, ಹುಷಾರು.
ನಮ್ಮ
ಜನರ ಮನಸ್ಸಿಂದ ಬ್ಯಾನ್ ಅಂದ್ರೆ ಅಫಿಷಿಯಲ್ ಬ್ಯಾನ್ ಅಲ್ಲ, ಜನರ ಮನಸ್ಸಿಂದ ನೀವು ಬ್ಯಾನ್ ಆಗ್ಬಿಡ್ತೀರಾ.
ಜನರ ಮನಸ್ಸಲ್ಲಿ. ಹೌದು,
ಓಕೆ, ನೀವೇ ಬ್ಯಾನ್ ಆಗ್ಬಿಡ್ತೀರಾ, ಭಾಳ ಫೇಸ್ ಮಾಡ್ತೀರಾ. ಇದಂತೂ ಸತ್ಯ. ಇದು ಪಕ್ಷಕ್ಕೆ ಸೀಮಿತವಾದದ್ದಲ್ಲ RSS. BJPಯಿಂದ RSS ಅಲ್ಲ, RSS ಇಂದ BJP, BJPಯಿಂದ ಧರ್ಮ ಅಲ್ಲ, ಧರ್ಮದಿಂದ BJP, BJPಯಿಂದ ಹಿಂದೂ ಧರ್ಮ ಅಲ್ಲ, ಹಿಂದೂ ಧರ್ಮದಿಂದ BJP.
ಎಕ್ಸಾಕ್ಟ್ಲಿ.
ನೀವು BJPಗೆ ಹೆಂಗಾರು ಕೆಣಕಳಿ, ನಾವು ಯಾರು ಕೇಳಲ್ಲ. ಆದರೆ ನಮ್ಮತನ ಮತ್ತು ನಮ್ಮ ಒಳ್ಳೆಯ ಉದ್ದೇಶಕ್ಕೆ ನೀವೇನಾದರೂ ಕೈ ಹಾಕಿದ್ರೆ ಅದು ಜೇನುಗೂಡಿಗೆ ಕೈ ಹಾಕಿದಂತೆ, ಏನು ಮಾಡ್ಕೊಳಕ್ಕಾಗಲ್ಲ. ನೆನಪಿರ್ಲಿ, ಹುಷಾರ್ ಹುಷಾರ್, ಆಯ್ತಾ? ಸಭೆಯಲ್ಲಿ ಏನಾಯ್ತು ಅಂತ ಮೇಡಮ್ ಹೇಳ್ತಾರೆ. ಅವಾಗಿಂದ ಯಾರೋ ಕಮೆಂಟ್ ಬೇರೆ ಮಾಡ್ತಾರೆ, ಅವ್ರಿಗೂ ಮಾತಾಡಕ್ ಬಿಡಿ, ಅವ್ರಿಗೂ ಮಾತಾಡಕ್ ಬಿಡಿ ಅಂತ. ಮಾತಾಡಿ ಮೇಡಮ್.
ನೋಡಿ, ನನ್ನ ಡಿನ್ನರ್ ಮೀಟಿಂಗ್ ಇತ್ತು. ಆ ಸಭೆಯಲ್ಲಿ ಸಚಿವರು ಹೇಳಿದ್ದೇನು, ನಮ್ಮ ಕಾಂಗ್ರೆಸ್ ಹೈಕಮಾಂಡ್ ಆದೇಶಕ್ಕೆ ನಾವು ಬದ್ಧರಾಗಿದ್ದೇವೆ ಅಂತ ಹೇಳಿ ಕೂಡ ಸಚಿವರು ತಿಳಿಸಿದ್ದಾರೆ. ಸಚಿವರಾಗಿ ಈಗಾಗಲೇ 2.5 ವರ್ಷ ಸರ್ಕಾರದ ಇಮೇಜ್ ಅನ್ನ ಕೂಡ ನಾವು ಹೆಚ್ಚಳ ಮಾಡಿದ್ದೇವೆ. ಲೋಕಸಭೆ ಆಗಿರ್ಬೋದು, ಬೈ ಎಲೆಕ್ಷನ್ ನಲ್ಲಿ ಉತ್ತಮ ಫಲಿತಾಂಶ ಕೂಡ ಬಂದಿದೆ. ರಾಜ್ಯದಲ್ಲಿ ಸರ್ಕಾರ ಪರ ಮತದಾರರಿಗೆ ಉತ್ತಮ ಅಭಿಪ್ರಾಯ ಕೂಡ ಇದೆ. ಸೊ ಪಂಚ ಗ್ಯಾರಂಟಿ ಯೋಜನೆಗಳು ದೇಶಕ್ಕೆ ಮಾದರಿಯಾಗಿದ್ದಾವಂತೆ. ಸಚಿವರಾಗಿ ಶಾಸಕರು ಹಾಗೆ ಕಾರ್ಯಕರ್ತರ ಮನವಿಗಳು ನಾವು ಆಲಿಸಿದ್ದೇವೆ. ಸೊ ಬಿಜೆಪಿಯವರ ಅಪಪ್ರಚಾರಕ್ಕೆ ತಕ್ಕ ತಿರುಗೇಟನ್ನ ಕೊಟ್ಟಿದ್ದೇವೆ. ನೋಡಿ, ನನ್ನ ಡಿನ್ನರ್ ಮೀಟಿಂಗ್ ಇತ್ತು. ಆ ಸಂದರ್ಭದಲ್ಲಿ ಸಾಕಷ್ಟು ಚರ್ಚೆ ಆಗಿದ್ದಾವೆ. ಸಚಿವರನ್ನ ಕೂಡ ಆತ್ಮವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ಪ್ರಯತ್ನ ಮಾಡಿದ್ರು ಸಿಎಂ ಸಿದ್ದರಾಮಯ್ಯ ಅವರು. ಈಗಾಗಲೇ ಸಚಿವರಾಗಿ ನಾವು 2.5 ವರ್ಷ ಸರ್ಕಾರದ ಇಮೇಜ್ ಅನ್ನ ಕೂಡ ಹೆಚ್ಚಿಸಿದ್ದೇವೆ ಅಂತ ಹೇಳಿ ಸಚಿವರು ಕೂಡ ಹೇಳ್ಕೊಂಡಿದ್ದಾರೆ. ಹಿಂದೆ ಲೋಕಸಭೆ ಎಲೆಕ್ಷನ್ ಇತ್ತು, ಬೈ ಎಲೆಕ್ಷನ್ ಅಲ್ಲಿ ಕೂಡ ಉತ್ತಮ ಫಲಿತಾಂಶ ಕೂಡ ನಮ್ಗೆ ಸಿಕ್ಕಿದೆ. ರಾಜ್ಯದಲ್ಲಿ ಸರ್ಕಾರದ ಪರವಾಗಿ ಪರ ಮತದಾರರಿಗೆ ಉತ್ತಮ ಅಭಿಪ್ರಾಯ ಕೂಡ ಇದೆ. ಸೊ ಹಾಗೆ ಪಂಚ ಗ್ಯಾರಂಟಿ ಯೋಜನೆಗಳು ಏನಿದಾವೆ ಎಲ್ಲವೂ ಕೂಡ ದೇಶಕ್ಕೆ ಮಾದರಿಯಾಗಿದ್ದಾವೆ. ಸೊ ಇದನ್ನೇ ಬೇರೆ ಬೇರೆ ರಾಜ್ಯಗಳಿಗೆ ಕೊಡಬೇಕು ಅನ್ನುವಂತಹ ನಿರ್ಧಾರದಲ್ಲಿದ್ದಾರೆ. ಸೊ ಸಚಿವರಾಗಿ ಶಾಸಕರು ಕಾರ್ಯಕರ್ತರ ಮನವಿಗಳನ್ನ ಕೂಡ ನಾವು ಆಲಿಸಿದ್ದೇವೆ. ಏನ್ ಶಾಸಕರು ತಮ್ಮ ಪ್ರಾಬ್ಲಮ್ಸ್ ಸಮಸ್ಯೆಗಳನ್ನ ಹೇಳಿದ್ರು ಕೂಡ ನಾವು ಅದಕ್ಕೆ ರೆಸ್ಪಾನ್ಸ್ ಮಾಡಿದ್ದೇವೆ ಅಂತ ಹೇಳಿ ಸಚಿವರು ಕೂಡ ಒಂದು ಮೀಟಿಂಗ್ ನಲ್ಲಿ ಹೇಳಿದ್ದಾರೆ. ಹಾಗೆ ಬಿಜೆಪಿಯವರು ಈಗಾಗಲೇ ಅಪಪ್ರಚಾರ ಮಾಡ್ತಿದ್ದಾರೆ ಕಾಂಗ್ರೆಸ್ ಬಗ್ಗೆ. ಸೊ ಅವ್ರಿಗೂ ಕೂಡ ತಕ್ಕ ತಿರುಗೇಟನ್ನ ಕೊಟ್ಟಿದ್ದೇವೆ ಅಂತ ಹೇಳಿ ಡಿನ್ನರ್ ಮೀಟಿಂಗ್ ನಲ್ಲಿ ಹೇಳಿರುವಂತದ್ದು.
ಇದು ಡಿನ್ನರ್ ಮೀಟಿಂಗ್ ವಿಚಾರ. ಏನ್ ಮೀಟಿಂಗ್ ಮಾಡ್ಕೊಂಡ್ರು ಅಷ್ಟೇ, ಅದು ಅಷ್ಟೇ ಕತೆ.